ಇವತ್ತಿನ ಕಾರ್ಯಕ್ರಮ ಸುಮಾರು ಏಳ್ನೂರ ಐವತ್ತು ಕೋಟಿಗೂ ಹೆಚ್ಚು ಕಾರ್ಯಕ್ರಮಗಳನ್ನು ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಾ ಇದ್ದೀವಿ ಆ ಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬಂದಿದ್ದೀವಿ ದೆಹಿನಲ್ಲಿ ಇದರದ್ದು ಬ್ಯಾಕ್ವರ್ ಕ್ಲಾಸ್ ಸಮ್ಮೇಳನ ಇತ್ತು ಭಾಗಿದಾರ್ ಸಮ್ಮೇಳನ ಅದಕ್ಕೆ ಹೋಗಿದ್ದೆ ನಾನು ನಾನು ಒನ್ ಆಫ್ ದಿ ಮೆಂಬರ್ಸ್ ಇದು ಅಡ್ವೈಸರಿ ಕೌನ್ಸಿಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಸಿದ್ಧರಾಮಯ್ಯನವರು ಯತೀಂದ್ರ ಅವರು ತಮ್ಮ ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಒಂದು ಅವರು ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಅನುದಾನ ಬಿಜೆಪಿಗಿನ ಜಾಸ್ತಿ ಮಾಡಿದ್ದೀವಿ ನಾವು ಬಿಜೆಪಿ ಅವರು ಏನು ಮಾಡಿಲ್ಲ ನಾವು ಮಾಡಿದ್ದೀವಿ ಸರ್ ಆರ್ಥಿಕ ಇಲಾಖೆ ಅಧೀನ ಕಾರ್ಯದರ್ಶಿಗಳು ಸರ್ ಆರ್ಥಿಕ ಇಲಾಖೆ ಅಧೀನ ಕಾರ್ಯದರ್ಶಿಗಳು ಇನ್ನು ಮೂರು ವರ್ಷ ಯಾವುದೇ ಅನುದಾನ ಕೊಡಕ್ಕಾಗಲ್ಲ ಮತ್ತೆ ಹುದ್ದೆಗಳನ್ನು ಬರ್ತೀವಿ ಮಹಾನಗರ ಪಾಲಿಕೆ